ರಿಲೇಷನ್ಶಿಪ್ಪು, ಮನಿ, ಮನೆ, ಕಾರು, ಏನು ಬೇಕಾದರೂ ಸರಿ, ಏನು ಬೇಕಾದರೂ ಮ್ಯಾನಿಫೆಸ್ಟ್ ಮಾಡ್ಬೋದು. Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power With Nandu. ನಾನು ಮಾತಾಡ್ತಾ ಇದ್ದೀನಿ ಸ್ಪಿರಿಚುಯಾಲಿಟಿ Manifestation Technic ಬಗ್ಗೆ. ಫ್ರೆಂಡ್ಸ್, ಇವತ್ತೊಂದು ಸೂಪರಾಗಿರುವಂಥ, ಇನ್ಸ್ಟಂಟಾಗಿ ನಡೆಯುವಂಥ, ಬೇಗನೆ ನಡೆಯುವಂಥ ಸೂಪರ್ ಟೆಕ್ನಿಕ್ನ ತಂದಿದ್ದೀನಿ. ಯಾವುದು ಅಂತ ಗೊತ್ತಾ? ಆ Technic ಫಸ್ಟ್ ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳ್ತೀನಿ ಕೇಳಿ. ನೀವು ನಿಮ್ಮ ವಿಶ್ ಏನು ಬೇಕಾದ್ರೂ ಆಗಿರ್ಬೋದು, ಆ ವಿಶ್ನ ನೀವು ಇನ್ಸ್ಟೆಂಟಾಗಿ ಕಂಪ್ಲೀಟ್ ಮಾಡ್ಬೋದು. ನೀವು ಮನಿ ಮ್ಯಾನಿಫೆಸ್ಟ್ ಮಾಡಬೇಕಾ, ಹೆಲ್ತ್ ಮ್ಯಾನಿಫೆಸ್ಟ್ ಮಾಡಬೇಕಾ, ನೀವು ಬಿಸ್ನೆಸ್ ಮ್ಯಾನಿಫೆಸ್ಟ್ ಮಾಡಬೇಕಾ, ವ್ಯಾಪಾರ ಮ್ಯಾನಿಫೆಸ್ಟ್ ಮಾಡಬೇಕಾ, ಆರೋಗ್ಯನ ಮ್ಯಾನಿಫೆಸ್ಟ್ ಮಾಡಬೇಕಾ, ರಿಲೇಷನ್ಶಿಪ್ನ ಮ್ಯಾನಿಫೆಸ್ಟ್ ಮಾಡಬೇಕಾ, ನೀವು ಒಂದು ಒಳ್ಳೆ ಹುಡುಗ, ಒಂದು ಒಳ್ಳೆ ಹುಡುಗಿನ ಮದುವೆ ಆಗಬೇಕಾ, ಅದನ್ನು ಕೂಡ ಮ್ಯಾನಿಫೆಸ್ಟ್ ಮಾಡ್ಬೋದು ಗಾಯ್ಸ್. ಹೇಗೆ ಅಂತಂದರೆ, ನಿಮ್ಮ ಮನಸ್ಸಲ್ಲಿ ಯಾವುದೇ ಥರದ ನೆಗೆಟಿವ್ ಥಿಂಕಿಂಗ್ ಇರಬಾರ್ದು. ನಾನು ಮೊದಲಿಂದನೂ ಹೇಳೋ ಹಾಗೆ ನೀವು ಫ್ರೀ ಮೈಂಡೆಡಾಗಿ, ನೀವು ನೆಮ್ಮದಿಯಾಗಿ ಇದನ್ನು ಮಾಡ್ಬೋದು ಗಾಯ್ಸ್. ಆ Technic ಯಾವುದು ಅಂತಂದರೆ 555 ಅನ್ನೋ super technique, 555 technique, 55 into 5. Guys, 555 ಟೆಕ್ನಿಕ್ನ ಹೇಗೆ ಮ್ಯಾನಿಫೆಸ್ಟ್ ಮಾಡೋದು ಅಂತ ಈಗ ಹೇಳ್ಕೊಡ್ತೀನಿ ನಿಮಗೆ, ಬನ್ನಿ. ಹೇಗೆ ಮಾಡಬೇಕು ಅಂತಂದರೆ, ಫಸ್ಟು ನಿಮ್ಮದು ಎಷ್ಟು ಬೇಕಾದರೂ ವಿಶಸ್ ಇರಲಿ, ಆ ವಿಶ್ಶು ಒಂದು ಸಿಂಗಲ್ ಸೆಂಟೆನ್ಸ್ ಆಗಬೇಕು. ಏನು ಹೇಳಿ, ಒಂದು ನೀವು ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಅಂತನ್ನಿ, thank you universe, ಗ್ರ್ಯಾಟಿಟ್ಯೂಡಿಂದ gratitude ತೋರಿಸಿ ಹೇಳಬೇಕು. First thank you, thank you universe, ನಾನು ಈ ಸಬ್ಜೆಕ್ಟಲ್ಲಿ ಇಷ್ಟು ಮಾರ್ಕ್ಸ್ ತೊಗೊಂಡಿದ್ದೀನಿ, ಎಷ್ಟು ಮಾರ್ಕ್ಸ್ ಬೇಕು ನಿಮಗೆ ಅದನ್ನು ಬರೀರಿ, ಸರಿನಾ? Thank you universe, ನನಗೆ ಇಷ್ಟು ಸುಂದರವಾದ ಹುಡುಗಿ ಸಿಕ್ಕಿದ್ದಕ್ಕೆ. Thank you universe, ನಾನು ನನ್ನ ರಿಲೇಷನ್ಶಿಪ್ಪಲ್ಲಿ, ಇಂಥ ರಿಲೇಷನ್ಶಿಪ್ಪಲ್ಲಿ ಇಷ್ಟು ಚೆನ್ನಾಗಿರೋದಕ್ಕೆ ನಾನು ತುಂಬ ಹ್ಯಾಪಿಯಾಗಿದ್ದೀನಿ, thank you universe ಅಂತೇಳಿ ನೀವೊಂದು ಸಿಂಪಲ್ಲಾಗಿ ಚಿಕ್ಕದಾಗಿ ಸೆಂಟೆನ್ಸ್ ರೆಡಿ ಮಾಡಿ. Thank you universe, ನಾನು ಇಷ್ಟು ದುಡ್ಡನ್ನು ಸಂಪಾದಿಸಿದ್ದೀನಿ. Thank you universe, ನನಗೆ ಇಷ್ಟು ದುಡ್ಡು ಎಫರ್ಟ್ಲೆಸ್ಲಿ ಸಿಕ್ಕಿದ್ದಕ್ಕೆ, ನನಗೆ 1 ಲಕ್ಷ ಸಿಕ್ಕಿದ್ದಕ್ಕೆ thank you universe. ಹಾಗೆ ಒಂದು ಚಿಕ್ಕದಾಗಿ ಸೆಂಟೆನ್ಸ್ ರೆಡಿ ಮಾಡಿ. ಅದು ನೀವು ಎಕ್ಸೈಟ್ಮೆಂಟ್ ಹೇಗಿರಬೇಕು ಅಂದರೆ, ಈಗ ಹೇಳ್ತೀನಿ ನಿಮಗೆ, ನಾಳೆನೇ ಎಮರ್ಜೆನ್ಸಿ, ನಿಮಗೆ ನಾಳೆನೇ ಬೇಕಾಯಿತು 1 ಲಕ್ಷ ಅಂದ್ಕೊಳ್ಳಿ, ನಿಮಗೆ 5 ಲಕ್ಷ ರೂಪಾಯಿ ನಾಳೆನೇ ಕ್ರೆಡಿಟ್ ಆಯಿತು, 1 ಲಕ್ಷ ಅಲ್ಲ 5 ಲಕ್ಷನೇ ಕ್ರೆಡಿಟ್ ಆಯಿತು ಅಂದ್ಕೊಬಿಡಿ. ನೀವು ಅಂದ್ಕೊಂಡಿದ್ದು 1 ಲಕ್ಷ, ಬಂದಿದ್ದು ಡಬ್ಬಲ್ ಆಗಿ ಆ ದುಡ್ಡು ನಿಮ್ಮ ಅಕೌಂಟಿಗೆ ಬಂದ ತಕ್ಷಣ ಓ ಮೈ ಗಾಡ್, ನನಗೆ 5 ಲಕ್ಷ ಸಿಕ್ಬಿಡ್ತು ಅಂತ ನೀವು ಎಷ್ಟು ಖುಷಿ ಆಗ್ತೀರಾ, ಅಷ್ಟು ನಿಮಗೆ ಎಕ್ಸೈಟ್ಮೆಂಟ್ ಇರಬೇಕು. ನೀವು ಇದನ್ನು ಬರಿಬೇಕಾದ್ರೆ ನಿಮ್ಮ ಮೈಂಡ್ ಕ್ಲಾರಿಟಿಯಾಗಿರಬೇಕು, ನೀವಷ್ಟೇ ಹ್ಯಾಪಿಯಾಗಿರಬೇಕು, ಖುಷಿಯಾಗಿರಬೇಕು. ನಿಮ್ಮ ಮೈಂಡಲ್ಲಿ ಜಗಳ ಗಿಗಳ ಟೆನ್ಷನ್ ಏನಾದ್ರು ಇತ್ತಾ, ನೀವು ಇದನ್ನು ಬರೆಯೋಕ್ಕೂ ಮುಂಚೆ ಫಸ್ಟು ಮೆಡಿಟೇಟ್ ಮಾಡಿ, ನಿಮ್ಮ ಮೈಂಡನ್ನು ಶಾಂತವಾಗಿರಿಸಿ. ನೀವು ಯಾವುದೇ ಥರದ ಟೆನ್ಷನ್ನ ಇಟ್ಕೋಬೇಡಿ. ಜೊತೆಗೆ ನನ್ನ ಮ್ಯಾನಿಫೆಸ್ಟ್ ಸ್ಟೋರಿನೂ ಹೇಳ್ತೀನಿ ಇವತ್ತು, ಕೊನೆವರೆಗೂ ವೇಟ್ ಮಾಡಿ. ಜೊತೆಗೆ ನೀವು ಈ Technicನ ಫಾಲೋ ಮಾಡಬೇಕಾದ್ರೆ ನೀವು ಗ್ರ್ಯಾಟಿಟ್ಯೂಡ್ ಇರಬೇಕು, ಶಾಂತವಾಗಿರಬೇಕು, ಮೈಂಡ್ ಫ್ರೀ ಆಗಿರಬೇಕು, ಎಕ್ಸೈಟ್ಮೆಂಟ್ ಇರಬೇಕು, ಹ್ಯಾಪಿನೆಸ್ ಇರಬೇಕು. ನೀವು ಹೇಳ್ಕೊಂಡು ಹೇಳ್ಕೊಂಡು ಬರಿಬೇಕು. ಇದನ್ನು ಈ ರೀತಿಯ ಒಂದು ಪುಸ್ತಕ ತಗೊಳ್ಳಿ, ಒಂದು ಬುಕ್ಕು, ಚಿಕ್ಕದಾಗಲಿ ದೊಡ್ಡದಾಗಲಿ. ನಿಮ್ಮ ವಿಶ್ಶು ಸ್ವಲ್ಪ ಉದ್ದ ಬರೆದ್ರೆ ಒಂದು ಸೆಂಟೆನ್ಸ್ಗೆ ಆಗೋ ಥರ ಇರಬೇಕು. ಈ ಒಂದು ಸೆಂಟೆನ್ಸಿಗೆ ಆಗೋ ಥರ ಈ ನಿಮ್ಮ ವಿಶ್ ಇರಬೇಕು. Thank you universe, ನಾನು ಇಷ್ಟು ದುಡ್ಡನ್ನು ಸಂಪಾದಿಸಿದ್ದೀನಿ. Thank you universe, ನನಗೆ ಇಷ್ಟು ದುಡ್ಡು ಸಿಕ್ಕಿದೆ. ಈ Technicಲ್ಲಿ ನೀವು ಈ ಅಫರ್ಮೇಷನ್ನ 5 ದಿನ 5 ದಿನ ಮಾಡಬೇಕು, 55 ಸಲ, ಸರಿನಾ? 5 ಡೇಸ್ 55 ಟೈಮ್ಸ್ ಮಾಡಬೇಕು. 55ಗಿಂತ ಒಂದು ಜಾಸ್ತಿ ಆದರೂ ಪರವಾಗಿಲ್ಲ, ಆದರೆ ಕಡಿಮೆ ಆಗಬಾರ್ದು ಗಾಯ್ಸ್. ನೆನಪಲ್ಲಿ ಇಟ್ಕೊಳ್ಳಿ. ನೀವು ಬರಿಬೇಕಾದ್ರೆ ಈಗ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂದ್ಕೊಳ್ಳಿ, ಯಾರಾದರೂ ಫೋನ್ ಮಾಡಿದ್ರು, ಮೆಸೇಜ್ ಮಾಡಿದ್ರು, ವಾಟ್ಸಪ್ ಮಾಡಿದ್ರು ಅಂದ್ಕೊಳ್ಳಿ, ತಕ್ಷಣ ಅದು ಈಗ ಬರಿತಾ ಬರಿತಾ ತೆಗೆದು ನೋಡೋ ಹಾಗಿಲ್ಲ, ನೀವೇನೂ ಮುಟ್ಟೋ ಹಾಗಿಲ್ಲ, ಎದ್ದು ಹೋಗೋಂಗಿಲ್ಲ, ಏನೋ ಎಮರ್ಜೆನ್ಸಿ ಕೆಲಸ ಬಂತು ಎದ್ದು ಹೋಗೋಂಗಿಲ್ಲ. ಎಲ್ಲ ಕೆಲಸನೂ ಮುಗಿಸ್ಕೊಂಡು ಆಮೇಲೆ ಬಂದು ನೀವು ಮಲ್ಕೊಳ್ಳೋಕ್ಕೂ ಮುಂಚೆ, ಆಯಿತಾ, ಮಲ್ಕೊಳ್ಳೋಕ್ಕೂ ಮುಂಚೆನೇ ಕೂತ್ಕೊಂಡು ನೀವು ಇದನ್ನು ಬರಿಬೇಕಾಗುತ್ತೆ. ಮಲ್ಕೊಳ್ಳೋಕ್ಕೂ ಮುಂಚೆ ಮತ್ತು ಬೆಳಗ್ಗೆ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ, ಈ ಎರಡು ಸಮಯದಲ್ಲಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವೇಟ್ ಆಗುತ್ತೆ. ನೀವು ಇದನ್ನು ಬರಿಬೇಕಾದ್ರೆ ಬಾಯಲ್ಲಿ ಹೇಳ್ಕೊಂಡು ಹೇಳ್ಕೊಂಡು ಬರಿಬೇಕು. Thank you universe, ನನಗೆ ಈ ಕೆಲಸ ಆಗಿದ್ದಕ್ಕೆ. Thank you universe, ನನಗೆ ಇಂಥ ಎಕ್ಸಾಮಲ್ಲಿ ಇಷ್ಟು ಮಾರ್ಕ್ಸ್ ಬಂದಿದ್ದಕ್ಕೆ. ಈ ರೀತಿಯಲ್ಲಿ ಹೇಳ್ಕೊಂಡು ಬರಿಬೇಕು, ಗೊತ್ತಾಯ್ತಾ? ಹೇಳ್ಕೊಂಡು ಬರೆದ್ರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವೇಟ್ ಆಗುತ್ತೆ ಗಾಯ್ಸ್. ನೀವು ಇದನ್ನು ಮಿಸ್ ಮಾಡಬೇಡಿ. ಜೊತೆಗೆ ನಿಮಗೆ ಎಮರ್ಜೆನ್ಸಿ ವಿಶ್ ಆಗಬೇಕು, ಫುಲ್ಫಿಲ್ ಆಗಬೇಕು, ಎಷ್ಟು ಬೇಕಾದ್ರೂ ವಿಶಸ್ ಇರಲಿ, ಒಂದು ವಿಶ್ನ ನೀವು ಫಸ್ಟ್ ಬರೆದು ಮುಗಿಸಿ, ಆಯಿತಾ? 5 ಡೇಸ್ ಕಂಪ್ಲೀಟ್ ಮಾಡಿ. ಆ ಕಂಪ್ಲೀಟ್ ಮಾಡಿದ್ಮೇಲೆ ಏನು ಮಾಡಬೇಕು ಅಂದರೆ, ನೀವು ಈ ಬರೆದಿರೋದನ್ನು ಬೇಕಾದರೆ ಸುಟ್ಟಾಕ್ಬಿಡಿ, ಆಯಿತಾ? ಸುಟ್ಟಾಕಿ ಬಿಟ್ಬಿಡಿ. ಇಲ್ಲ ಎಲ್ಲಾದರೂ ಒಂದು ಕಡೆ ಬುಕ್ಸ್ಗಳ ಸಂದಿನಲ್ಲಿ ಎಲ್ಲಾದರೂ ಒಂದು ಕಡೆ ಮಡಗ್ಬಿಡಿ. ಮತ್ತೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಒಂದು ಸಲ ನೀವು ಆ ವಿಶ್ನ ಬರೆದ ಮೇಲೆ ಅದನ್ನು ನೀವು ಯೂನಿವರ್ಸ್ಗೆ ಬಿಟ್ಬಿಡಬೇಕು, ಸರಿನಾ?
ನೀವು ಅದ್ರ ಬಗ್ಗೆ ಅಯ್ಯಯ್ಯೋ ನನಗೆ ಕೆಲಸ ಆಯ್ತದೋ ಇಲ್ವೋ, ಅಯ್ಯಯ್ಯೋ ನಾನು ಏನು ಮಾಡಲಿ, ನನಗೆ ಕೆಲಸ ಆಗಬೇಕು, ಏನು ಮಾಡಲಿ ಅಂತ ನೀವೇನಾದರೂ ಯೋಚನೆ ಮಾಡಿದ್ರೆ ಆ ಕೆಲಸ ಆಗೋದೇ ಇಲ್ಲ, ಸರಿನಾ? ಆ ರೀತಿ ಟೆನ್ಷನ್ನೇ ಇಟ್ಕೋಬೇಡಿ. ಒಂದು ಸಲ ಬರೆದ್ರೆ ನಂಬಿಕೆಯಿಂದ ಬಿಟ್ಬಿಡಿ, ಯೂನಿವರ್ಸೇ ನೋಡ್ಕೊಳ್ಳುತ್ತೆ, ಸರಿನಾ? ನೀವು ಇದನ್ನು 5 ದಿನ 55 ಸಲ ನೀವು ಗ್ರ್ಯಾಟಿಟ್ಯೂಡಿಂದ ಮೈಂಡ್ ಫ್ರೀ ಇಟ್ಕೊಂಡು ನಿಮ್ಗೇನು ಬೇಕು ಆ ವಿಶ್ನ ಸೆಂಟೆನ್ಸ್ ಮೂಲಕ ಬರಿಬೇಕು. 55 ಸಲ ಬರೀರಿ, ಬೇಕಾದರೆ ಒಂದು ಎಕ್ಸ್ಟ್ರಾ ಬರೀರಿ, ಕಮ್ಮಿ ಅಂತೂ ಬರಿಬೇಡಿ, ಸರಿನಾ? ನಾನು ಇಷ್ಟು ಹೇಳಿದ ರೂಲ್ಸ್ನ ನೀವು ಫಾಲೋ ಮಾಡಲೇಬೇಕು. ಇಲ್ಲ ಅಂದರೆ ನಿಮ್ಮ ಮೈಂಡಲ್ಲಿ ಏನಾದ್ರು ಅದು ಇದು ಇತ್ತು ಅಂದರೆ ಗಾಯ್ಸ್ ಟೈಮ್ ವೇಸ್ಟ್ ಮಾಡ್ತಿದ್ದೀರಾ ಅಷ್ಟೇ. ನೀವು ಅಷ್ಟೋ ತನಕ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ದೀರಾ ಅಂತ ಅರ್ಥ ಮಾಡ್ಕೊಳ್ಳಿ. ಆದರೆ ನಾನು ಹೇಳಿದ ರೂಲ್ಸನ್ನು ನೀವು ಫಾಲೋ ಮಾಡಿದ್ರೆ 100% ಆ ಕೆಲಸ ಆಗೇ ಆಗುತ್ತೆ, ಗೊತ್ತಾಯ್ತಾ? ನನ್ನ ಸಕ್ಸಸ್ ಸ್ಟೋರಿ ಹೇಳ್ತೀನಿ ಈ ವಿಷಯದಲ್ಲಿ. ಈ ಮ್ಯಾನಿಫೆಸ್ಟ್ ನಾನು ಹೇಗೆ ಮಾಡಿದೆ ಅಂದರೆ, ಒಂದು ಟೈಮಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಮಾನಿಟೈಸೇಷನ್ ಆನ್ ಮಾಡಿದ್ದಾರೆ, ಆದರೆ ಐಡೆಂಟಿ ವೆರಿಫಿಕೇಷನೇ ಆಗಿರಲಿಲ್ಲ. ಐಡೆಂಟಿ ವೆರಿಫಿಕೇಷನ್ ಇಲ್ಲದೇ ನಮಗೆ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಬರಲ್ಲ, ಸರಿನಾ? ದುಡ್ಡು ಅದಕ್ಕೇನು ಮಾಡಬೇಕಾಯಿತು ಅಂತಂದರೆ, ನಮ್ಮ ಇಂಡಿಯಾದಲ್ಲಿ ಡೂಪ್ಲಿಕೇಟ್ ಐಡೆಂಟಿ ಕಾರ್ಡು ನಡೆಯುತ್ತೆ, ಯಾವುದೇ ಜೆರಾಕ್ಸು ಪ್ರಿಂಟ್ ತೊಗೊಂಡ್ರು ನಡೆಯುತ್ತೆ. ಆದರೆ ಈ ಫಾರಿನ್ ಕಂಟ್ರಿಯವ್ರಿಗೆ ಒರ್ಜಿನಲ್ ಐಡೆಂಟಿ ಕಾರ್ಡ್ ಇರಲೇಬೇಕು. ನಾವು ಐಡೆಂಟಿ ವೆರಿಫಿಕೇಷನ್ ಮಾಡ್ಕೊಳ್ಳೋವಾಗ ನಾನು ಡೂಪ್ಲಿಕೇಟ್ ಇದೆಯಲ್ಲ ಇಲ್ಲೆಲ್ಲ ಆಗುತ್ತಲ್ಲ ಅಂತೇಳಿ ಅದನ್ನೇ ಅಪ್ಲೈ ಮಾಡಿದ್ದೆ ಒಂದು ಸಲ, ಆಮೇಲೆ ಅದನ್ನ ರಿಜೆಕ್ಟ್ ಮಾಡಿಬಿಟ್ರು. ಒರ್ಜಿನಲ್ ಬರೋಕ್ಕೆ ನಾನು ಎಷ್ಟು ಪಾಡುಪಟ್ಟಿದ್ದೀನಿ ಅಂದರೆ, ನಾನು ಅಷ್ಟು ಸಲ ತಾಲೂಕು ಆಫೀಸ್ಗೆ ಅಲ್ಲಿಗೆ ಇಲ್ಲಿಗೆಲ್ಲ ಓಡಾಡ್ಬಿಟ್ಟಿದ್ದೀನಿ ನಾನು, ಅಷ್ಟು ಬೇಜಾರಾಗೋಗಿತ್ತು. ಆಮೇಲೆ ನಾನು ಈ Technicನ ಫಾಲೋ ಮಾಡಿದೆ. 5 ದಿನ ನಾನು ಬರ್ದಿದ್ದು ಸ್ವಲ್ಪ ದಿನಕ್ಕೇ ಒರ್ಜಿನಲ್ ಐಡೆಂಟಿ ಕಾರ್ಡ್ ನನ್ನ ಕೈಗೆ ಸಿಕ್ತು ಗೈಸ್. ನನ್ನ ಐಡೆಂಟಿ ವೆರಿಫಿಕೇಷನ್ನು ಕಂಪ್ಲೀಟ್ ಆಯಿತು. ನಾನು ಎಷ್ಟು ಖುಷಿ ಆಯಿತು ಅಂತಂದರೆ, ನಿಜವಾಗ್ಲೂ ನಾನು ಅಷ್ಟು ಹ್ಯಾಪಿಯಾಗಿದ್ದೆ. ನಾನು ಎಷ್ಟು ಸಫರ್ ಮಾಡಿದ್ದೀನಿ ನನ್ನ ಯೂಟ್ಯೂಬ್ ಚಾನಲ್ ಮಾಡೋಕ್ಕೆ, ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ನಿಜವಾಗ್ಲೂ. ನನಗೆ ಎಷ್ಟು ಖುಷಿ ಆಯಿತು ಹೇಳಿ. ನಾನು ಅಷ್ಟೇ ಎಕ್ಸೈಟ್ಮೆಂಟಲ್ಲಿ ಬರೆದಿದ್ದು ನನಗೆ ಅದು ಮ್ಯಾನಿಫೆಸ್ಟ್ ಆಯಿತು, ನನಗೆ ಮ್ಯಾಜಿಕ್ಕೇ ಆದಂಗೆ ಆಗೋಯ್ತು, ಗೊತ್ತಾಯ್ತಾ? ಅದಕ್ಕೋಸ್ಕರ ಹೇಳ್ತೀನಿ, ನೀವು ಏನು ಬೇಕಾದರೂ ಅಂದ್ಕೊಳ್ಳಿ, ನೀವೇನು ಬೇಕಾದರೂ ಮ್ಯಾನಿಫೆಸ್ಟ್ ಮಾಡಬೇಕು ಅಂತಂದರೆ ಒಂದೇ ಮನಸ್ಸಿಂದ ಆ ಕೆಲಸ ಆಗೋಗಿದೆ ಅಂತ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಖುಷಿಯಾಗಿ ಹ್ಯಾಪಿಯಾಗಿ ಆ ಕೆಲಸ ನನಗಾಗಿದೆ, ಆ ಕೆಲಸ ನನಗೆ ಸಿಕ್ಕಿದೆ ಅಂತ ನೀವು ಜಾಬು, ಎಜುಕೇಷನ್ನು, ಮದುವೆ, ರಿಲೇಷನ್ಶಿಪ್ಪು, ಮನಿ, ಮನೆ, ಕಾರು, ಏನು ಬೇಕಾದರೂ ಸರಿ, ಏನು ಬೇಕಾದರೂ ಮ್ಯಾನಿಫೆಸ್ಟ್ ಮಾಡ್ಬೋದು. ಆದರೆ ನೀವು ನಂಬಿಕೆಯಿಂದ ಮಾಡಲೇಬೇಕು.
ನಂಬಿಕೆಯಿಂದ ಈ ಕಲ್ಲನ್ನೇ ದೇವರಾಗಿಸ್ಬೋದು. ಅಂಥದ್ರಲ್ಲಿ ನಮ್ಮ ಮ್ಯಾನಿಫೆಸ್ಟ್ ನಡೆಯಲ್ವಾ? 100% ನಡೆಯುತ್ತೆ. ನೀವು ಪ್ರಯತ್ನ ಅಂತ ಹೇಳಲ್ಲ, ಪ್ರಯತ್ನ ಗಿಯತ್ನ ಅಂದರೆ ಇದು ಕೆಲಸನೇ ನಡೆಯಲ್ಲ, ಗೊತ್ತಾಯ್ತಾ? ಟ್ರೈ ಮಾಡ್ತೀನಿ ಅನ್ಬೇಡಿ, ಮಾಡೇ ಮಾಡ್ತೀನಿ ಅಂತೇಳಿ, ಸರಿನಾ? 100% ಮಾಡಲೇಬೇಕು, ಗೊತ್ತಾಯ್ತಾ? ಹಾಗೆ ನಿಮ್ಮ ರಿಸಲ್ಟನ್ನು ದಯವಿಟ್ಟು ನಮಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ಮಾತ್ರ ಮರಿಬೇಡಿ ಗಾಯ್ಸ್. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮರಿಬೇಡಿ. ಹೊಸೊಬ್ಬರಾಗಿದ್ದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಮತ್ತಷ್ಟು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಬಾಯ್, ಲವ್ you all.